ದೆಹಲಿಯ ವಿಧಾನಸಭೆ ಚುನಾವಣಾ ಫಲಿತಾಂಶ ಪ್ರಾರಂಭಿಕವಾಗಿ ಎಲ್ಲರೂ ನಿರೀಕ್ಷೆ ಮಾಡಿದಂಥ ಒಂದು ಫಲಿತಾಂಶ ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೊಸ ಒಂದು ಶಕ್ತಿಯನ್ನು ದೇಶದಲ್ಲಿ ನೆಲೆ ಓರಿಸಬೇಕು ಅಂತಕ್ಕಂಥ ಘೋಷಣೆಯೊಂದಿಗೆ ಬಂದಂಥ ಎ ಇ ಪಿ ಭ್ರಷ್ಟಾಚಾರದಲ್ಲಿ ಸಿಲುಕಿ ದೆಹಲಿಯ ಜನತೆಯ ಭಾವನೆಗಳಿಗೆ ಧಕ್ಕೆ ತಂದಿದ್ದರು ದೆಹಲಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಸಹ ಜನತೆಯ ಒಂದು ಅಸಮಾಧಾನಕ್ಕೇನು ಒಳಗಾಗಿತ್ತು ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಬಿ ಜೆ ಪಿಗೆ ಅಧಿಕಾರವನ್ನು ಇವತ್ತು ಕೊಡ್ತಕ್ಕಂಥ ಮುಖಾಂತರ ದೇಶದ ಒಂದು ಅಭಿವೃದ್ಧಿ ದೆಹಲಿಯ ಅಭಿವೃದ್ಧಿಗೆ ಪೂರಕವಾಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನತೆ ತೀರ್ಮಾನ ಕೊಟ್ಟಿದ್ದಾರೆ ಓಕೆ ಬ್ರ ಬಾಯ್ ಬೇರೆ ಹಾಂ ಇನ್ನೇನಿದೆ ಪ್ರಸರ್ ಹಾಂ ಇಲ್ಲ ನೋಡೋಣ ಅಂತದಿದ್ರೆ ಹೇಳಿದ್ರೆ ಡಾಕ್ಯುಮೆಂಟ್ ತಕ್ಷ ಕೇಳಿದ್ದೀನಿ ಅದು ಜನತಾದಳ ಜನತಾದಳ ಯು ಜಾತ್ಯ ಜಾತೀತ ಜನತಾದಳ ಜನತಾದಳ ಯುನೈಟೆಡ್ ಎರಡೂ ಪಕ್ಷಗಳ ಒಟ್ಟಿಗೆ ಇದ್ದಾಗ ಇದ್ದಂಥ ಜಾಗ ಅದರ ಬಗ್ಗೆ ಏನು ನೆನ್ನೆ ಏನು ಕಾಂಗ್ರೆಸ್ನವರು ಸ್ವಲ್ಪ ಸರ್ಕಾರ ದುರುಪಯೋಗ ಪಡಿಸ್ಕೊಂಡು ದಬ್ಬಾಳಿಕೆ ಮಾಡಿದ್ದಾರೆ ಅದನ್ನು ವಶಪಡಿಸ್ಕೊಳ್ತಕ್ಕಂಥದಕ್ಕೆ ರೆಕಾರ್ಡ್ಸ್ ತೆಗೆಸಲಿಕ್ಕೆ ಹೇಳಿದ್ದೀನಿ ನೋಡ್ತೀನಿ ಅದಕ್ಕೆ ಅವ್ರಿಗೆ ಏನು ಏನು ಬೇಕಾದರೂ ಮಾಡ್ತಾರೆ ಅಧಿಕಾರ ಇದೆಯಲ್ಲ ಅಧಿಕಾರದ ಮದ ಇದೆಯಲ್ಲ ಯಾವುದಕ್ಕೂ ಏನು ಬೇಕಾದರೂ ಮಾಡ್ತಕ್ಕಂಥ ನಿಸ್ಸಿಮರು ಇದ್ದಾರೆ ಮಾಡಿದ್ದಾರೆ ನೋಡೋಣ ಎಲ್ಲ ಇರಲಿ ಹಳೆ ಕತೆಗಳು ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ ಕುಂಭಮೇಳಕ್ಕೆ ಹೋಗಬಾರ್ದು ಅಂತ ಹೇಳೋಕ್ಕಾಗುತ್ತಾ ಎಲ್ಲ ಅವರವರ ಒಂದು ಭಾವನೆಗಳು ಒಬ್ಬೊಬ್ಬರು ಒಂದೊಂದು ಭಾವನೆಗಳನ್ನು ಅಳವಡಿಸ್ಕೊಂಡಿರ್ತಾರೆ ಅದರಿಂದ ಅವರು ನಂಬಿಕೆ ಇದೆ ಹೋಗಿದ್ದಾರೆ ರಾಜ್ಯಾಧ್ಯಕ್ಷರು ಅದೆಲ್ಲ ಈಗ ಮುಂದೆ ಯಾವುದು ಆ ವಿಷಯಗಳಿಲ್ಲ ಪಕ್ಷದ ಸಂಘಟನೆ ಆಗಬೇಕು ಅನ್ನೋದು ಎಲ್ಲರ ಒಂದು ಭಾವನೆ ಇದೆ ಅದ್ರ ಬಗ್ಗೆ ಪಾರ್ಲಿಮೆಂಟ್ನ ಒಂದು ಏನು ಅಧಿವೇಶನ ನಡೀತಾ ಇದೆ ನಂತರ ಹದಿನೈದು ಹದಿನಾರನೇ ತಾರೀಕು ಮೇಲೆ ಕೂತ್ ಚರ್ಚೆ ಮಾಡ್ತಾರೆ ಅದು ಅವರ ಅಲ್ಲಿ ಬಿ ಜೆ ಪಿಯ ಸ್ನೇಹಿತರುಗಳು ಕೂತು ಚರ್ಚೆ ಮಾಡ್ತಾರೆ ಅವರಲ್ಲಿರ್ತಕ್ಕಂಥ ಗೊಂದಲಗಳು ಬಗೆಹರಿಸ್ತಕ್ಕಂಥದ್ದಕ್ಕೆ ಹೈ ಹೈಕಮಾಂಡು ಬಲಾಢ್ಯವಾಗಿದೆ ಸರಿಪಡಿಸ್ತಾರೆ ಅಂತಕ್ಕಂಥದ್ದು ನನ್ನ ನಿರೀಕ್ಷೆ ಇದೆ ಎಲ್ಲ ಸರಿಯಾಗ್ತದೆ ಸುಗಮವಾಗಿ ಅನ್ನೋದು ನನ್ನ ಅಭಿಪ್ರಾಯ ಮೈತ್ರಿಗೂ ಅಲ್ಲಿ ನಡೀತಿರತಕ್ಕಂಥದ್ದು ಸಂಬಂಧ ಇಲ್ಲ ಎಲ್ಲ ಒಟ್ಟಾಗಿದ್ದೇವೆ